ಈ ವರ್ಷ ನಮಗೆ ಮಾರ್ಗಶಿರ ಮಾಸ ಯಾವಾಗಲಿಂದ ಶುರುವಾಗುತ್ತೆ, ಈ ಮಾಸದಲ್ಲಿ ಮುಖ್ಯವಾಗಿ ಮಾಡುವಂಥ ಲಕ್ಷ್ಮೀ ಪೂಜೆಯನ್ನು ಹೇಗೆ ನೆರವೇರಿಸಬೇಕು, ಯಾವ ದಿನ ನೆರವೇರಿಸಬೇಕು ಅನ್ನೋ ವಿವರಣೆಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಈ ಮಾಸದಲ್ಲಿ ಚಂದ್ರನು ಮೃಗಶಿರ ನಕ್ಷತ್ರದಲ್ಲಿ ಇರ್ತಾನೆ. ವಿಷ್ಣುವಿಗೆ ಅತಿ ಪ್ರಿಯವಾದ ಮಾಸ ಇದು ಅಂತ ಹೇಳ್ಬೋದು. ಮಹಾವಿಷ್ಣುವು ಸೂರ್ಯನಾರಾಯಣನಾಗಿ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಮಾಸ ಇದು. ಆದ್ರಿಂದಲೇ ಮಾರ್ಗಶಿರ ಮಾಸದ ಮಧ್ಯದಲ್ಲೇ ನಮಗೆ ಧನುರ್ಮಾಸನೂ ಸಹ ಶುರುವಾಗುತ್ತೆ. ಈ ವರ್ಷ 2024 ಮಾರ್ಗಶಿರ ಮಾಸ ನಮಗೆ ಡಿಸೆಂಬರ್ 2ನೇ ತಾರೀಕು ಶುರುವಾಗಿ ಡಿಸೆಂಬರ್ 30ನೇ ತಾರೀಕುವರೆಗೂ ಇರುತ್ತೆ. ಈ ಮಾಸದಲ್ಲಿ ನಮಗೆ ಒಟ್ಟು 4 ಗುರುವಾರಗಳು ಸಿಗುತ್ತೆ. ಲಕ್ಷ್ಮೀ ಪೂಜೆಯನ್ನು ನಾವು ಈ ಮಾಸದಲ್ಲಿ ವಿಶೇಷವಾಗಿ ಗುರುವಾರ ಪೂಜೆ ಮಾಡುವಂಥದ್ದು. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀದೇವಿ ಭೂಲೋಕಕ್ಕೆ ಇಳಿದು ಬರ್ತಾಳೆ, ಭೂಲೋಕದಲ್ಲಿ ವಾಸವಿರ್ತಾಳೆ. ಆದ್ದರಿಂದ ನಾವು ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆಗೆ ತುಂಬ ವಿಶೇಷ ಒಂದು ಮಹತ್ವ ಇದೆ ಅಂತ ಹೇಳ್ಬೋದು. ನಾವು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಗುರುವಾರ ಮಾಡೋದು ತುಂಬಾ ವಿಶೇಷ. ಗುರುವಾರದ ದಿನ ನಾವು ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ನಮ್ಮ ಕೋರಿಕೆ ಏನಿದೆ ಅದನ್ನು ತಾಯಿಯಲ್ಲಿ ಇಟ್ಟರೆ ಅದು ದುಪ್ಪಟ್ಟು ಫಲ ನಮಗೆ ಕೊಡುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಮಾರ್ಗಶಿರ ಲಕ್ಷ್ಮೀ ಪೂಜಾ ವಿಧಾನ ಏನು ಅಂತ ತಿಳ್ಕೊಳ್ಳೋಣ. ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೀವು 5 ವಾರ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಒಂದು ಕೋರಿಕೆ ಏನಿದೆ, ತುಂಬ ವರ್ಷಗಳಿಂದ ಆಗದೆ ಇರುವಂಥದ್ದು ಅಥವಾ ತುಂಬ ದಿನಗಳಿಂದ ಆಗದೆ ಇರುವಂಥ ಕೋರಿಕೆ ಏನೇ ಇದ್ದರೂ ಸಹ ನೀವು 5 ವಾರ ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು 5 ವಾರಗಳು ತಪ್ಪದೇ ಈ ಒಂದು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ದೆ ಆದರೆ ಈ ಒಂದು ಮಾರ್ಗಶಿರ ಮಾಸ ಮುಗಿಯುವಷ್ಟರಲ್ಲಿ ನಿಮ್ಮ ಸಂಕಲ್ಪ ನೆರವೇರುತ್ತೆ. ದುಪ್ಪಟ್ಟಾಗಿ ಲಕ್ಷ್ಮೀದೇವಿ ನಿಮಗೆ ವರವನ್ನು ಪ್ರಸಾದ ಮಾಡ್ತಾಳೆ ಅಂತ ಪ್ರತೀತಿ. ಅದರ ಜೊತೆಗೆ ನಾವು ಗೃಹಿಣಿಯರು ಅಥವಾ ಸುಮಂಗಲಿಯರು ನಾವು ಮಾಡುವಂಥ ಲಕ್ಷ್ಮೀ ಪೂಜೆ ಅಥವಾ ಮನೆಯಲ್ಲಿ ಮಾಡುವಂಥ ವ್ರತಗಳೇನಿದೆ ಆ ವ್ರತದ ಫಲ ನಮ್ಮ ಗಂಡನ ಮನೆಯ ಯಶಸ್ಸಿಗೆ, ಗಂಡ ಮನೆ ಮಕ್ಕಳ ಒಂದು ಅಭಿವೃದ್ಧಿಗೆ ಆಗಿರುತ್ತೆ. ಆದರೆ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಏನಿದೆ ಅದು ನಮ್ಮ ತವರು ಮನೆಗೆ ಒಳ್ಳೆಯದಾಗುತ್ತೆ. ತವರು ಮನೆಯ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ನಮ್ಮ ಮೇಲಿರುವ ತವರಿನ ಋಣ ಬಾಧೆಯನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಸಹಕಾರಿಯಾಗಿರುತ್ತೆ. ನಮ್ಮ ತವರು ಮನೆಯಲ್ಲಿ ಯಾವುದೇ ಆರ್ಥಿಕ ಸಂಕಷ್ಟ ಇದ್ದರೂ ಸರಿ ಅಥವಾ ಆರೋಗ್ಯದ ಸಮಸ್ಯೆ ಇದ್ದರೂ ಸರಿ, ಏನೇ ಸಮಸ್ಯೆ ಇದ್ದರೂ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತವರು ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಪ್ರತಿಯೊಬ್ಬ ಗೃಹಿಣಿಯರು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ತುಂಬಾ ಒಳ್ಳೆಯದು. ಗಂಡನ ಮನೆಗೂ ಒಳ್ಳೆಯದಾಗುತ್ತೆ, ತವರು ಮನೆಗೂ ಒಳ್ಳೆಯದಾಗುತ್ತೆ ಈ ಒಂದು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ. ಇನ್ನು ಈ ಲಕ್ಷ್ಮೀ ಪೂಜೆ ಮಾಡುವ ವಿಧಾನವನ್ನು ನೋಡೋಣ.
ಮೊದಲನೇದಾಗಿ ನೀವು ಗುರುವಾರದ ಹಿಂದಿನ ದಿನ ಅಂದರೆ ಬುಧವಾರನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ರಂಗೋಲಿಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ನಂತರ ದೇವ್ರ ಮನೆಯಲ್ಲೇ ನೀವು ಈ ಪೂಜೆಯನ್ನು ನೆರವೇರಿಸ್ಕೋಬೋದು. ದೇವ್ರ ಮನೆಯಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಲಕ್ಷ್ಮಿ ಫೋಟೋವನ್ನು ಇರಿಸ್ಕೊಳ್ಳಿ. ಲಕ್ಷ್ಮಿ ಫೋಟೋ ಇಲ್ಲ ಅಂತ ಹೇಳಿದ್ರೆ ಹೊಸದಾಗಿ ಒಂದು ಅಷ್ಟಲಕ್ಷ್ಮಿಯ ಫೋಟೋವನ್ನು ತಂದು ಇರಿಸ್ಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಲಕ್ಷ್ಮಿ ಫೋಟೋವನ್ನು ಇರಿಸ್ಕೊಂಡು ಅದ್ರ ಮುಂದೆ ಒಂದು ಲಕ್ಷ್ಮಿ ವಿಗ್ರಹವನ್ನು ಸಹ ಇಟ್ಕೊಳ್ಳಿ. ಕಳಶ ಇಟ್ಟು ಪೂಜೆ ಮಾಡ್ತೀನಿ ಅಂತ ಅನ್ನೋರು ಸಹ ಲಕ್ಷ್ಮಿ ಫೋಟೋ ಜೊತೆಗೆ ಕಳಶ ಸ್ಥಾಪನೆ ಮಾಡಿಕೊಂಡು ಈ ಒಂದು ಮಾರ್ಗಶಿರ ಲಕ್ಷ್ಮಿ ಪೂಜೆಯನ್ನು ನೀವು ನೆರವೇರಿಸ್ಕೋಬೋದು. ಕಳಶ ಇಟ್ಟು ಈ ಪೂಜೆ ಮಾಡೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ಯಾರು ಬೇಕಾದರೂ ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕಳಶ ಸ್ಥಾಪನೆ ಮಾಡುವಂಥ ವಿಧಾನ ಎಲ್ಲರಿಗೂ ಗೊತ್ತೇ ಇದೆ. ನೀವು ವರಲಕ್ಷ್ಮಿ ಪೂಜೆಯಲ್ಲಾಗ್ಬೋದು ಅಥವಾ ದೀಪಾವಳಿ ಲಕ್ಷ್ಮೀ ಪೂಜೆಯಲ್ಲಾಗ್ಬೋದು, ಒಂದು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಹೇಗೆ ಒಂದು ಪೂಜೆ ಮಾಡ್ತೀರೋ ಅದೇ ರೀತಿ ಇಲ್ಲೂ ಸಹ ಪೂಜೆಯನ್ನು ನೆರವೇರಿಸ್ಬೋದು. ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒಂದು ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಓಂ ಅಂತ ಬರ್ಕೊಂಡು ಮೇಲ್ಗಡೆ ಒಂದು ಕಳಶದ ಚಂಬನ್ನು ಇರಿಸ್ಕೊಳ್ಳಿ. ಕಳಶದ ಚಂಬಿಗೆ ನೀರನ್ನು ತುಂಬಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಕಾಯಿನ್ನು ಅಕ್ಷತೆ ಹೂವನ್ನು ಹಾಕಿ ಅದರ ಮೇಲೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಗಳನ್ನು ಇಟ್ಟು ಮೇಲೆ ಕಳಶವನ್ನು ಕೂರಿಸಿ ಕಳಶಕ್ಕೆ ನಿಮ್ಮ ಇಚ್ಛೆಯನುಸಾರ ಅಲಂಕಾರವನ್ನು ಮಾಡ್ಕೋಬೋದು. ಗೆಜ್ಜೆ ವಸ್ತ್ರ, ಒಡವೆಗಳಿಂದ ಹೂವಿಂದ ಅಲಂಕಾರ ಮಾಡಿಕೊಂಡು ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ನೀವು ಕಳಶ ಸ್ಥಾಪನೆ ಮಾಡೋದಕ್ಕೆ ಸಮಯ ಇಲ್ಲ ಅಥವಾ ಅದರ ಪದ್ಧತಿ ಇಲ್ಲ ಅಂತ ಮನಸ್ಸಲ್ಲಿ ಇರುವಂಥವ್ರು ಲಕ್ಷ್ಮೀ ವಿಗ್ರಹಕ್ಕೆ ಅಥವಾ ಫೋಟೋಗಾದರೂ ಈ ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಲಕ್ಷ್ಮೀ ವಿಗ್ರಹ ಇಡುವಂಥವರು ಸಹ ಲಕ್ಷ್ಮೀ ವಿಗ್ರಹಕ್ಕೆ ಅರಿಶಿನ ಕುಂಕುಮ ಗಂಧವನ್ನು ಇಟ್ಟು ಒಡವೆಗಳಿಂದ ಅಲಂಕಾರ ಮಾಡಿ ಹೂವಿನಿಂದ ಅಲಂಕಾರ ಮಾಡಿಕೊಂಡು ಪೂಜೆ ಸಲ್ಲಿಸ್ಬೋದು. ಮೊದಲನೇದಾಗಿ ನೀವು ದೀಪಗಳಿಗೆ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೊಂಡು ನಂತರ ನೀವು ಕಳಶ ಸ್ಥಾಪನೆ ಮಾಡೋದಿದ್ದರೆ ಕಳಶ ಸ್ಥಾಪನೆ ಮಾಡ್ಕೋಬೋದು. ಅಥವಾ ವಿಗ್ರಹಕ್ಕೆ ನೀವು ಒಂದು ಅರಿಶಿನ ಕುಂಕುಮ ಹೂವಿನಿಂದ ರೆಡಿ ಮಾಡಿಕೊಂಡು ವಿಗ್ರಹಕ್ಕೆ ಮೊದಲನೇದಾಗಿ ಅಭಿಷೇಕವನ್ನು ಮಾಡುವಂಥವ್ರು ಪಂಚದ್ರವ್ಯಗಳಿಂದ ಅಭಿಷೇಕಗಳನ್ನು ಮಾಡ್ಕೋಬೋದು. ಅಥವಾ ಅಭಿಷೇಕ ಮಾಡದೆ ನೀವು ಪೂಜೆಯನ್ನು ಸಹ ನೇರವಾಗಿ ಸಲ್ಲಿಸ್ಬೋದು. ಸರಳವಾಗಿ ನೈವೇದ್ಯವನ್ನು ಲಕ್ಷ್ಮಿಗೆ ಮಾಡಿ ಇಟ್ಕೋಬೇಕಾಗತ್ತೆ. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯ ಅಂದರೆ ತಾಯಿಗೆ ತುಂಬಾ ಪ್ರೀತಿ. ಬೆಲ್ಲದಿಂದ ಮಾಡಿರುವಂಥ ಸಜ್ಜಿಗೆ ಆಗ್ಬೋದು, ಪಾಯಸ ಆಗ್ಬೋದು ಅಥವಾ ಬೆಲ್ಲದನ್ನು ಆಗ್ಬೋದು. ನಿಮಗೆ ಸಾಧ್ಯವಾಗುವಂಥ ಬೆಲ್ಲದ ಒಂದು ನೈವೇದ್ಯವನ್ನು ಮಾಡಿಟ್ಟು ನಂತರ ಲಕ್ಷ್ಮಿಗೆ ಅಷ್ಟೋತ್ರವನ್ನು ಹೇಳ್ತಾ ಕುಂಕುಮದಿಂದ ಅರ್ಚನೆ ಮಾಡ್ತಾ ಬರಬೇಕು. ಲಕ್ಷ್ಮೀ ವಿಗ್ರಹದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅಷ್ಟೋತ್ರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡ್ತಾ ಬರಬೇಕು. ಲಕ್ಷ್ಮಿಯ ಅಷ್ಟಕ ಹೇಳ್ಕೊಂಡು ಸ್ತೋತ್ರ ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಿ ಸ್ತೋತ್ರಗಳನ್ನು ಪಠಿಸಿ ನಂತರ ಗಂಧದ ಕಡ್ಡಿ, ಕರ್ಪೂರ, ಪಂಚಾರತಿ ಇದ್ದರೆ ಪಂಚಾರತಿಯಿಂದ ಸಾಂಬ್ರಾಣಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ.
ಇನ್ನು ಪೂಜಾ ಪ್ರಾರಂಭದಲ್ಲಿ ದೀಪಗಳನ್ನು ಬೆಳಗಿಸಿ ಆದಮೇಲೆ ಗಂಧದ ಕಡ್ಡಿ ಹಚ್ಕೊಂಡು ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಲಕ್ಷ್ಮಿಯ ಕಳಶಕ್ಕೆ ಅಥವಾ ಲಕ್ಷ್ಮಿಯ ವಿಗ್ರಹಕ್ಕೆ ನೀವು ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳ್ಕೊಂಡು ಒಂದು ಅರ್ಚನೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಗೆ ಕೆಲವೊಂದು ದ್ರವ್ಯಗಳು ಅಂದರೆ ತುಂಬಾ ಇಷ್ಟ. ಆ ದ್ರವ್ಯಗಳಿಂದ, ದ್ರವ್ಯ ವಸ್ತುಗಳಿಂದ ನೀವು ಅರ್ಚನೆಯನ್ನು ಮಾಡಿದ್ರೆ ವಿಶೇಷ ಫಲಗಳನ್ನು ಪಡಿತೀರ. ಕುಂಕುಮ ಆಗ್ಬೋದು, ಹೂವು ಆಗ್ಬೋದು, ಅಥವಾ ಮಲ್ಲಾರ್ ಬಳೆ ಅಂತ ಚಿಕ್ಕ ಚಿಕ್ಕ ಬಳೆಗಳು ಸಿಗುತ್ತೆ, ಬಳೆಗಳಾಗ್ಬೋದು, ಅಥವಾ ಕವಡೆಗಳಾಗ್ಬೋದು, ತಾವರೆ ಬೀಜ ಆಗ್ಬೋದು. ಇವುಗಳಿಂದ ನೀವು 108 ತಂದಿಟ್ಕೊಂಡು ಅರ್ಚನೆಯನ್ನು ಮಾಡೋ ಸಮಯದಲ್ಲಿ ಈ ದ್ರವ್ಯಗಳಿಂದ ಅರ್ಚನೆಯನ್ನು ಮಾಡಿದ್ರೆ ವಿಶೇಷವಾದ ಫಲಗಳನ್ನು ಪಡಿತೀರ. ಅಥವಾ ಆ ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ಲಕ್ಷ್ಮೀ ಪೂಜೆಗೆ ಲಕ್ಷ್ಮೀ ಕಳಶದ ಹತ್ರ ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಲಕ್ಷ್ಮೀ ಅಷ್ಟೋತ್ತರದ ಜೊತೆಗೆ ವಿಷ್ಣುವಿನ ಒಂದು ಸ್ತೋತ್ರಗಳನ್ನು ಸಹ ಪಠಿಸಿದ್ರೆ ಮಹಾವಿಷ್ಣುವಿನ ಕೃಪೆಗೂ ಸಹ ನೀವು ಪಾತ್ರರಾಗ್ತೀರ. ಕಳಶವನ್ನು ಸ್ಥಾಪನೆ ಮಾಡಿರುವಂಥವರು ನೀವು ಬೆಳಿಗ್ಗೆ ಕಳಶವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಾದ ನಂತರ ಸಂಜೆಯೂ ಸಹ ನೀವು ಒಂದು ದೀಪವನ್ನು ಅಂಟಿಸಿ ಪೂಜೆಯನ್ನು ಸಲ್ಲಿಸಬೇಕು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಳಶಕ್ಕೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸಬೇಕಾಗತ್ತೆ. ಅನೇಕ ವರ್ಷಗಳಿಂದ, ತಿಂಗಳುಗಳಿಂದ ಕೆಲವೊಂದು ಕಾರ್ಯಗಳು ನಮಗೆ ಆಗಬೇಕಾಗಿದೆ. ಅಂಥ ಕಾರ್ಯಗಳು ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ಖಂಡಿತವಾಗ್ಲೂ ನೆರವೇರುತ್ತೆ. ಉದಾಹರಣೆಗೆ ಒಂದು ಸಂತಾನ ಭಾಗ್ಯ ಆಗಿರ್ಬೋದು, ಕಂಕಣ ಭಾಗ್ಯ ಆಗಿರ್ಬೋದು, ಅಥವಾ ಮನೆ ಕಟ್ಟೋದು, ಸೈಟ್ ತಗೊಳ್ಳುವಂಥದ್ದು, ಅಥವಾ ಒಂದು ತೀವ್ರವಾದ ಆರ್ಥಿಕ ಬಿಕ್ಕಟ್ಟಾಗಿರ್ಬೋದು. ಈ ಒಂದು ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಒಂದು ಪರಿಹಾರ ಬೇಕು ಅಂದರೆ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೀವು ಪ್ರತಿ ಗುರುವಾರ ನೆರವೇರಿಸಬೇಕಾಗತ್ತೆ. ಮಾರ್ಗಶಿರ ಮಾಸದಲ್ಲಿ ನಿಮಗೆ 4 ಗುರುವಾರಗಳು ಸಿಗುತ್ತೆ. ಮುಂದಿನ ಒಂದು ಮಾಸ ಅಂದರೆ ಪುಷ್ಯ ಮಾಸದಲ್ಲೂ ಸಹ ಒಂದು ಗುರುವಾರವನ್ನು ತಗೊಂಡು 5 ಗುರುವಾರಗಳು ನೀವು ಮಾರ್ಗಶಿರ ಲಕ್ಷ್ಮೀ ಪೂಜೆ ಕಂಪಲ್ಸರಿಯಾಗಿ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ತೀರಾ. 5 ವಾರಗಳು ನಿಮಗೆ ಈ ಒಂದು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ 3 ವಾರನಾದರೂ ತಪ್ಪದೆ ಮಾಡಿ. 5 ವಾರಗಳು ಮಾಡಬೇಕಾಗಿರುವಂಥವ್ರು ಒಂದು ವಾರ ಮಿಸ್ ಆದರೂ ಸಹ ನಿಮ್ಮ ಮನೆಯ ಬೇರೆ ಸದಸ್ಯರಿಂದ ಆ ವಾರ ಪೂಜೆಯನ್ನು ನೀವು ಲಕ್ಷ್ಮೀ ದೇವಿಗೆ ಸಲ್ಲಿಸ್ಬೋದು. ತವರು ಮನೆಗಾಗಿರ್ಬೋದು, ಗಂಡನ ಮನೆಗಾಗಿರ್ಬೋದು, ಇಬ್ಬರು ಮನೆಗೂ ಅಭಿವೃದ್ಧಿ, ಒಳಿತು, ಆರ್ಥಿಕ ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ಇರುವಂಥ ಏಕೈಕ ಪೂಜೆ ಅಂದರೆ ಮಾರ್ಗಶಿರ ಲಕ್ಷ್ಮೀ ಪೂಜೆ. ಈ ಪೂಜೆಯನ್ನು ಪ್ರತಿಯೊಬ್ಬ ಮಹಿಳೆಯರು ತಪ್ಪದೇ ಮಾಡಿದ್ರೂ ಒಳ್ಳೆಯದು. ಎಲ್ಲರಿಗೂ ನಮಸ್ಕಾರ.